ನಮಸ್ತೆ ವೀಕ್ಷಕರೇ, ಹರ ಹರ ಮಹಾದೇವ್, ಜೈ ಶ್ರೀ gurudatta. gurudatta YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ವೃಷಭ ರಾಶಿ ಅಥವಾ ವೃಷಭ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರ ಬಗ್ಗೆ ಮಾತಾಡೋಣ. ಯಾವ ರೀತಿ ಯೂಸ್ ಮಾಡ್ಕೋಬೇಕು ಕೆಲವೊಂದು ತಂತ್ರಗಳನ್ನು, ಮಂತ್ರಗಳನ್ನು, ಈ ಲಕ್ಕಿ ನಂಬರನ್ನು ಶುಭ ಸಂಖ್ಯೆ ಅಂತ ಕರಿತೀವಿ, ಅದೃಷ್ಟದ ಸಂಖ್ಯೆ ಅಂತ ಕರಿತೀವಿ. ನಿಮಗೆ ಬರ್ತಕ್ಕಂಥ ಅದೃಷ್ಟದ ಬಣ್ಣಗಳು ಇರುತ್ತೆ. ಯಾವ ರೀತಿ ಯೂಸ್ ಮಾಡ್ಕೊಳ್ತಕ್ಕಂಥದ್ದನ್ನು ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಮಾಡ್ಕೊಳ್ಳಿ, ಫಾಲೋಅಪ್ ಮಾಡಿ. ಈ ಶುಕ್ರವಾರ ಬಂದು ನಿಮಗೆ ಶುಭವಾರ ಆಗಿರ್ತಕ್ಕಂಥದ್ದು, ಅದೃಷ್ಟದ ವಾರ ಆಗಿರ್ತಕ್ಕಂಥದ್ದು. ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಶುಕ್ರ ಅಧಿಪತಿಯಾಗಿರ್ತಾನೆ. ನಿಮಗೆ ಶುಕ್ರವಾರ ದಿವಸ ಲಕ್ಕನ್ನು ತಂದು ಕೊಡ್ತಕ್ಕಂಥದ್ದು. ನಿಮ್ಮ ದಿಕ್ಕು ಬಂದು ನೈಋತ್ಯ ಮತ್ತು ದಕ್ಷಿಣ ಮತ್ತು ಪೂರ್ವ ದಿಕ್ಕು ಆಗಿರ್ತಕ್ಕಂಥದ್ದು. ಇದನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ, ಸೂರ್ಯೋದಯ ಮುಂಚೆನೋ ಸೂರ್ಯೋದಯ ಆದಮೇಲೇನೋ ಯಾವಾಗಲೂ ಎದ್ದೇಳ್ತೀರ ತಾನೇ, ಎದ್ದ ತಕ್ಷಣ ಹೊರಗಡೆ ಹೋಗುವಾಗ ನಿಮ್ಮ ಮನೆಯ ದಿಕ್ಕು ಯಾವುದೇ ದಿಕ್ಕಾಗಿರಲಿ, ನೀವು ಹೊರಗೆ ಹೋದ್ಮೇಲೆ ಈ ದಿಕ್ಕಿಗೆ ಒಂದು ನಾಲ್ಕು ಹೆಜ್ಜೆ ಹೋಗಿ ಬರ್ತಕ್ಕಂಥದ್ದು. ಇದರಲ್ಲೂ ಕೂಡ ದಿಕ್ಕುಗಳಿಂದನ ಅಟ್ರ್ಯಾಕ್ಟ್ ಮಾಡ್ತಕ್ಕಂಥದ್ದು, ಲಕ್ಕನ್ನು ಅದೃಷ್ಟನ ಅಟ್ರ್ಯಾಕ್ಟ್ ಮಾಡ್ತಕ್ಕಂಥದ್ದು. ಬಣ್ಣ ಬಂದುಬಿಟ್ಟು ಬಿಳಿ ಬಣ್ಣ ಮತ್ತು ತಿಳಿ ಬಣ್ಣನ, ವೈಟ್ ಕಲರ್ ಮತ್ತು ತಿಳಿಯಾಗಿರ್ತಕ್ಕಂಥದ್ದು ಬಣ್ಣನ ಯೂಸ್ ಮಾಡ್ತಕ್ಕಂಥದ್ದು. ಶರ್ಟ್ ಹಾಕಿ, ಪ್ಯಾಂಟ್ ಹಾಕಿ, ಟವಲನ್ನು ಧರಿಸ್ತಕ್ಕಂಥದ್ದು. ಯಥೇಚ್ಛವಾಗಿ ಶುಕ್ರವಾರ ದಿವಸ ಬಿಳಿ ಬಟ್ಟೆನ ಧರಿಸ್ತಕ್ಕಂಥದ್ದು ನಿಮ್ಮ ಅದೃಷ್ಟನ ಚೇಂಜ್ ಮಾಡ್ತಾ ಹೋಗುತ್ತೆ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ. ಇದನ್ನು ಕರ್ಚಿಪನ್ನು ಯೂಸ್ ಮಾಡ್ತಕ್ಕಂಥದ್ದು ಯಥೇಚ್ಛವಾಗಿ ಬಿಳಿ ಬಣ್ಣದ ಕರ್ಚಿಪನ್ನು ಜಾಸ್ತಿ ಯೂಸ್ ಮಾಡಿ. ಆನಂತರ ವೃದ್ಧರಿಗೆ ಅಥವಾ ಅಂಧ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಬಟ್ಟೆನ ದಾನ ಮಾಡ್ತಕ್ಕಂಥದ್ದು ಶುಕ್ರವಾರದ ದಿವಸ. ಪ್ರತಿ ಶುಕ್ರವಾರ ಒಂದು ಮೂರು ನಾಲ್ಕು ವಾರದಲ್ಲಿ ಮಾಡಿ ದಾನ ಮಾಡ್ತಕ್ಕಂಥದ್ದು. ಒಂದು ಎಂಟರಿಂದ ಹತ್ತು ಹುಡುಗರಿಗೆ, ಹನ್ನೊಂದು ಹುಡುಗರಿಗೂ ಅಥವಾ ಕೈಲಾಗದೇ ಇರತಕ್ಕಂಥ ವಯಸ್ಸಾದವರಿಗೆ ಆ ಬಟ್ಟೆನ ದಾನ ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿರ್ತಕ್ಕಂಥ ದೋಷಗಳು ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ ವೀಕ್ಷಕರೇ. ನಿಮಗೆ ಅದೃಷ್ಟದ ಅರಳು ಬಂದು ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ವಜ್ರ ಬರುತ್ತೆ. ವಜ್ರನ ಧರಿಸ್ತಕ್ಕಂಥದ್ದು, ರಿಂಗ್ ಮಾಡ್ಕೊಂಡು ಅದೃಷ್ಟದ ಅರಳು ಅಂತ ಕರಿತೀವಿ. ಈ ರತ್ನಗಳ ಬಗ್ಗೆ ಮಾತಾಡಿದರೆ ಅದು ಬೇರೆ ಕಾನ್ಸೆಪ್ಟೇ ಇದೆ. ಅದನ್ನು ಸರಿಯಾದ ಆಸ್ಟ್ರಾಲಜರ್ ಹತ್ರ ಭೇಟಿ ನೀಡಿ, ಅದಕ್ಕೆ ಮಂತ್ರಗಳು ಇರುತ್ತೆ, ತಂತ್ರಗಳು ಇರುತ್ತೆ, ಪ್ರಾಣ ಪ್ರತಿಷ್ಠೆ ಇರ್ತಕ್ಕಂಥದ್ದು. ಆ ರೀತಿಯಾಗಿ ರತ್ನನ ಧರಿಸ್ತಾ ಬನ್ನಿ. ನಿಮ್ಮ ಲಕ್ಕಿ ನಂಬರ್, ಅದೃಷ್ಟದ ಸಂಖ್ಯೆ ಬಂದು ಆರಾಗಿರುತ್ತೆ, ಸಿಕ್ಸ್ ಅಂತೇಳಿ. ಈ left hand or right hand ಯಾವುದಾದ್ರೂ ಓಕೆ, ಅದರಲ್ಲಿ ಆರ್ ಅಂತ ಬರ್ಕೊಂಡು ಒಂದು ಸರ್ಕಲ್ ಹಾಕಿ ಬ್ಲೂ ಇಂಕಲ್ಲಿ ಬರಿಬೇಕು ಶುಕ್ರವಾರ ದಿವಸ. ಈ ರೀತಿಯಾಗಿ ಬರ್ಕೊಂತ ಹೋಗಿ ಬದಲಾವಣೆ ಬರ್ತಕ್ಕಂಥದ್ದು ಜೀ ಜಾತಕದಲ್ಲಿ. ಏನೋ ದೋಷಗಳಿರುತ್ತೆ, ಏನೋ ಪೂಜೆಗಳು ನಡೆಸ್ತಾ ಇರ್ತೀರ, ಏನೋ ಮಾಡ್ತಿರ್ತಾರೆ, ಖರ್ಚು ಮಾಡಿರ್ತಾರೆ, ಎಷ್ಟೋ ಖರ್ಚು ಮಾಡ್ಕೊಂಡಿದ್ದೀನಿ ಸರ್, ಏನೂ ವರ್ಕ್ ಆಗ್ತಿಲ್ಲ, ಆ ಪೂಜೆ ಈ ಪೂಜೆ ಎಲ್ಲ ಮುಗಿದೋಗಿದೆ, ಏನೋ ಕಾಡ್ತೈತಿ ಗೊತ್ತಿಲ್ಲ. ಕೆಲವೊಂದು ಸಾರಿ ಏನಾಗುತ್ತೆ, ಜಾತಕದಲ್ಲಿ ದಶಾಭುಕ್ತಿನೂ ನೋಡಬೇಕು. ಇಂಪಾರ್ಟೆಂಟ್ ದಶಾಭುಕ್ತಿ, ಫೈನಲಿ ದಶಾಭುಕ್ತಿ ನಡೀತಾ ಇರೋದು, ಯಾವ ದಶ ನಡೀತಾ ಇದೆ, ಯಾವ ಭುಕ್ತಿ ನಡೀತಾ ಇದೆ ಅಂತ ನೋಡ್ಕೊಂಡು ಅದನ್ನು ಪರಿಹಾರ ಮಾಡ್ತಕ್ಕಂಥದ್ದು.
ಆ ನಂತರ ನಿಮಗೆ ಒಂದು ಬೀಜಾಕ್ಷರ ಮಂತ್ರ ಕೊಡ್ತೀನಿ. ಈ ಮಂತ್ರನ ಪ್ರತಿದಿನ ಸಾಧ್ಯವಾದರೆ ನೂರ ಎಂಟು ಸರಿ ಜಪ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗ್ತಕ್ಕಂಥದ್ದು. ಏನಂದರೆ ಓಂ ಐಂ ಕ್ಲೀಂ ಶ್ರೀಂ, ಓಂ ಐಂ ಕ್ಲೀಂ ಶ್ರೀಂ. ಈ ಮಂತ್ರನ ಶುಕ್ರವಾರ ದಿವಸ ನೂರ ಎಂಟು ಸರಿ ಜಪ ಮಾಡಿ, ನಿತ್ಯ ಒಂದು ಹನ್ನೊಂದು ಸರಿ ಮಾಡಿ, ಏನು ತೊಂದರೆ ಇಲ್ಲ. ಇಷ್ಟೇ ಸಿಂಪಲ್. ನೀವು ಹೊರಡುವಾಗ, ನಿಮ್ಮ ನಿತ್ಯ ಕರ್ಮ ಮುಗಿಸ್ಕೊಂಡು ನಿಮ್ಮ ಕೆಲಸಕ್ಕೆ ಹೊರಡುವಾಗ ಈ ಮಂತ್ರನ ಧ್ಯಾನ ಮಾಡಿ, ಖಂಡಿತವಾಗೂ ಚೇಂಜ್ ಆಗ್ತಕ್ಕಂಥದ್ದು. ಜಾತಕದಲ್ಲಿ ಏನೇ ದೋಷಗಳಿದ್ರೂ ಕೂಡ ಬದಲಾವಣೆ ತರ್ತಾ ಹೋಗುತ್ತೆ. ವೃಷಭ ರಾಶಿಗೆ ಅಧಿಪತಿ ಬಂದು ಶುಕ್ರನಾಗ್ತಾನೆ. ಇವೆಲ್ಲ ತಂತ್ರಗಳನ್ನು, ಮಂತ್ರಗಳನ್ನು ಪಠಣೆಯನ್ನು ಮಾಡೋದ್ರಿಂದ ಕೋಟ್ಯಾಧೀಶರಾಗ್ತಾರೆ, ಮಾಡದೇ ಇದ್ರೆ ಏನು ಹಾಳಾಗಿ ಹೋಗ್ತಾರೆ, ಈ ರೀತಿಯಾಗಿ ಯಾವುದೂ ಇಲ್ಲ. ಏನಂದರೆ ಜಾತಕದಲ್ಲಿ ನಿಮ್ಮ ರಾಶಿ ಲಗ್ನನ ನೋಡಿಕೊಂಡು ಈ ತಂತ್ರಗಳನ್ನು, ಬಣ್ಣಗಳಿಂದ ಫ್ಲೇವರ್ ಬರ್ತಕ್ಕಂಥದ್ದು, ಅದೃಷ್ಟದ ಅರಳುಗಳಿಂದ ಫ್ಲೇವರ್ ಬರ್ತಕ್ಕಂಥದ್ದು. ಈ ಬೀಸೋದಣ್ಣಿ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯುಸ್ಸು ಅಂತ ಕರಿತೀವಿ. ಹಾಗೆ ಕರ್ಮ ನಮ್ದು ಏನಿರುತ್ತೋ ಅದು ಹಾಗೇ ಆಗುತ್ತೆ. ಆದರೆ ಎನರ್ಜಿನ ಅಟ್ರ್ಯಾಕ್ಟ್ ಮಾಡ್ತಕ್ಕಂಥದ್ದು ಈ ಒಂದು ತಂತ್ರದಲ್ಲಿದೆ. ವೃಷಭ ರಾಶಿ ಅಥವಾ ವೃಷಭ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಂಪೂರ್ಣವಾದ ವಿವರಣೆ ತಿಳಿಸಿಕೊಟ್ಟಿದ್ದೀನಿ ವೀಕ್ಷಕರೇ. ಮತ್ತೆ ಮುಂದಿನ ಮಿಥುನ ರಾಶಿಯ ಬಗ್ಗೆ ವಿವರಣೆ ಮಾಡಿ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ವಿಡಿಯೋಗೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಯಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ವೈಯಕ್ತಿಕ ಜಾತಕ ವಿಶ್ಲೇಷಣೆಗೆ ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀ gurudatta.